ಹಾಯ್, ನಾನಿವತ್ತೆಲ್ಲಿದ್ದೀನಿ ಅಂದ್ಕೊಂಡ್ರಾ? ಮಂಡ್ಯದಲ್ಲಿದ್ದೀನಿ. ಯಾಕಂದರೆ ರಜಾ ಇದ್ದಿದ್ದ ಕಾರಣ ನನ್ನ ಮಕ್ಕಳಿಗೆ ಎಕ್ಸಿಬಿಷನ್ ತೋರ್ಸೋಣ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ವಿ. ತುಂಬ ಚೆನ್ನಾಗೈತೆ ಅಂತ ಎಲ್ಲರೂ ಹೇಳ್ತಿದ್ರು, ಅದಕ್ಕೋಸ್ಕರನೇ ಹೋಗ್ತಾ ಇದ್ವಿ.
ಅದಕ್ಕೆ ಹೇಳಿದ್ದು ಸಖತ್ತಾಗೈತಂತೆ.
ಗಾಡಿ ಪಾರ್ಕಿಂಗ್ ಮಾಡಿ ಎಂಟ್ರಿ ಫೀಸ್ ತಗೋಬೇಕು ಅಂತ ಹೇಳಿದ್ರು. ಫಿಫ್ಟಿ ರುಪೀಸ್ ಇತ್ತು ಒಬ್ರಿಗೆ.
ಧನು ಹಾಯ್.
ನನಗೆ ನಮ್ಮ ಮನೆಯವ್ರಿಗೆ ಇಬ್ರಿಗೆ ಮಾತ್ರ ಚಾರ್ಜ್, ಇನ್ನು ಮಕ್ಕಳಿಗೆಲ್ಲ ಫ್ರೀ ಇತ್ತು. ಸರಿ ಆಯಿತು ಅಂದ್ಬಿಟ್ಟು ನಮ್ಮ ಮನೆಯವ್ರು ತಗೊಂಡ್ರು, ನಾವು ಕೂಡ ಹೊರಟ್ವಿ. ಹೋದ ಸಲಿನೂ ಕೂಡ ಮಾಡಿದರು, ಬಟ್ ಆದರೆ ಹೋದ ಸಲ ಪಕ್ಷಿಗಳು ಎಲ್ಲ ಮಾಡಿದರು. ಈ ಸಲ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದಾರೆ. ಆದರೆ ನನ್ನ ಚಿಕ್ಕ ಮಗನ ಕರ್ಕೊಬಂದಿರಲಿಲ್ಲ ಹೋದ ಸಲ, ಮಾತ್ರ ಕರ್ಕೊಬಂದಿದ್ದೆ. ಈ ಸಲ ಅವ್ನು ಕರ್ಕೊಬಂದಿದ್ದೀವಿ. ನೋಡೋಣ ಹೇಗಿದೆ ಬನ್ನಿ. ಇನ್ನಲ್ಲಿ ಹೋಗಿದ ತಕ್ಷಣ ಒಂದು ಪಕ್ಷಿ ಥರ ಇದು ಮಾಡಿದ್ರು. ಅಲ್ಲಿ ಫೋಟೋ ಬೇರೆ ತೆಗಿತಾಯಿದ್ರು ನಮ್ಮ ಮನೆಯವರು, ನನ್ನ ಮಗುನ ನಿಲ್ಲಿಸ್ಬಿಟ್ಟು. ಅದಾದಮೇಲೆ ಇನ್ನೊಬ್ಬನ ಕೂಡ ನಿಲ್ಲಿಸಿ ಫೋಟೋ ತೆಗೆದ್ರು. ತುಂಬ ವೆರೈಟಿ ವೆರೈಟಿ ಎಲ್ಲ ಟೈಪ್ಸ್ ಪಿಕ್ಚರ್ಸ್ ಇತ್ತಲ್ಲಿ. ಎಲ್ಲ ಥರನೂ ಫೋಟೋ ತೆಗೆಸ್ಕೋತಾ ಇದ್ರು. ಸ್ಟಾರ್ಟಿಂಗ್ ಹೋಗಿದ ತಕ್ಷಣವೇ ಇದು ಸಿಕ್ಕಿದ್ದು. ಅಲ್ಲಿ ನಾವು ಫೋಟೋ ಎಲ್ಲ ತೆಗೆಸ್ಕೊಂಡಾದ್ಮೇಲೆ ತಿರ್ಗಾ ವಾಪಸ್ ಅದೇ ದಾರಿಲೇ ಮುಂದೆ ಹೋದ್ವಿ. ಮುಂದೆ ಹೋಗಿದ ತಕ್ಷಣ ಎಲ್ಲ ಥರ ಜ್ಯುವೆಲ್ರೀಸ್ ಪ್ರತಿಯೊಂದು ಕೂಡ ಅಲ್ಲಿತ್ತು. ನಾವಿವತ್ತು ಏನೇನು ಮಾಡಿದ್ವಿ, ಏನು ಎತ್ತ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ ನೋಡಿ.
ಕಾರು.
ಬಿದಾಬಿಟ್ಟಿ ಸಂದಿಲಿ.
ಅಲ್ಲಿಂದ ನಾವು ನೆಕ್ಸ್ಟ್ ಹೋಗಿದ್ದೆ ಪಾನಿಪುರಿ ಅಂಗಡಿಗೆ. ನಾವಿನ್ನೆಲ್ಲೂ ಪಾನಿಪುರಿ ತಿನ್ನಲ್ಲ, ತಿಂದರೆ ಇಲ್ಲೇ ಕೂಡ ತಿನ್ನೋದು. ಅದಕ್ಕೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ಅಲ್ಲಿ ಯಾವಾಗಲೂ ಜನ ತುಂಬ್ದಂಗೆ ತುಂಬಿರ್ತಾರೆ, ಅಷ್ಟು ಚೆನ್ನಾಗಿ ಮಾಡ್ತಾರೆ. ಅದಕ್ಕೋಸ್ಕರ ಅಲ್ವಾ ಜನ ಬರೋದು. ನಾವು ಕೂಡ ವೆಯ್ಟ್ ಮಾಡಿ ತಗೊಂಡು ತಿಂತೀವಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಯಾರಿಗಿಷ್ಟ ಆಯಿತೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.